ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KAS court case ವಿಚಾರದ ಬಗ್ಗೆ ಇವತ್ತಿನ ಅಪ್ಡೇಟ್ ಏನು ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಎಲ್ಲ ಒಂದು KAS ಅಭ್ಯರ್ಥಿಗಳು ನ್ಯಾಯ ಎಲ್ಲಿದೆ ನಮ್ಗೆ ಅಂತ ಅಲ್ದಾಡ್ತಾ ಇರುವಾಗ KATಯಲ್ಲಿ ಒಂದು ಆದೇಶ ಬಂದು ಅದೊಂದು ಜೀವಂತಿಕೆಯನ್ನು ಉಳಿಸ್ಕೊಂಡು ಹೋಗಿತ್ತು. ಹೇಗಾದ್ರೂ ನಮ್ಗೆ KAS ವಿಚಾರದಲ್ಲಿ ಮತ್ತೆ ನ್ಯಾಯ ಸಿಗಬಹುದು ಅನ್ನೋ ಒಂದು ಭರವಸೆಯನ್ನ ಈ ಒಂದು ಪ್ರಕರಣ ಹುಟ್ಟಾಕಿತ್ತು. ಅಂದ ಹಾಗೆ ಅದರ ಕುರಿತಾಗಿ KPSC ಮತ್ತು ಸರ್ಕಾರ ಮೇಲ್ಮನವಿಯನ್ನು ಕೂಡ ಆ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಹಾಕೊಂಡಿದ್ರು. ಸೊ ಹೈಕೋರ್ಟ್ ಅಲ್ಲಿ ಈಗ ಆಲ್ರೆಡಿ ಇವತ್ತು ಪ್ರಿಲಿಮಿನರಿ ಹಿಯರಿಂಗ್ ಇತ್ತು, ಅಂದ್ರೆ ಪ್ರಾಥಮಿಕ ವಿಚಾರಣೆ. ಸೊ ನ್ಯಾಯಮೂರ್ತಿಗಳಾದ DK Singh ಹಾಗೂ ವೆಂಕಟೇಶ್ ನಾಯಕ್ ಅವರ ಪೀಠದಲ್ಲಿ ಇವತ್ತು ಪ್ರಾಥಮಿಕ ವಿಚಾರಣೆ ಅನ್ನ ನಡೆಸ್ಕೊಡ್ಲಾಗಿತ್ತು. ಈ ಒಂದು KAS ವಿಚಾರ ಏನು 56% ರಿಸರ್ವೇಶನ್ ಕ್ವಶನ್ ಮಾಡಿರುವಂತದ್ದು. ಸೊ ಅದರಲ್ಲಿ ಮೊದಲನೇದಾಗಿ ಇವತ್ತು ನಾನು ಡಿಸ್ಕಷನ್ ಕೂಡ ನೋಡಿದೆ ಆಲ್ರೆಡಿ. ಇವತ್ತು ಹಿಯರಿಂಗ್ ಆದ್ಮೇಲೆ ತುಂಬಾ ಜನ ಡಿಸ್ಕಸ್ ಮಾಡ್ತಾ ಇದ್ರಿ. ಅದೇನು ಅಂತಂದ್ರೆ, ಸ್ವಲ್ಪ ನಮ್ಮ ಅಭ್ಯರ್ಥಿಯ ಪರ ನ್ಯಾಯಾಧೀಶರು ಎಫರ್ಟ್ ಮಾಡಿದ್ರೆ ಆರ್ಗ್ಯುಮೆಂಟ್ಸ್ ಅಲ್ಲಿ ಆ ಪ್ರೊಸೆಸ್ಗೆ ಸ್ಟಾಪ್ ಸಿಗ್ತಾ ಇತ್ತು. ಅಂದ್ರೆ ಪ್ರೊಸೆಸ್ ಆನ್ ಗೋಯಿಂಗ್. ಈಗೇನು KPSC ಇದು ಮುಖ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಒಂದು ಉತ್ತರ ಪತ್ರಿಕೆಯ ಮೌಲ್ಯಮಾಪನವನ್ನು ಮಾಡಬೇಕಿದೆ. ಸೊ ಅದಕ್ಕೆ ಪ್ರೊಸೆಸ್ಗೆ ಸ್ಟಾಪ್ ಸಿಗ್ತಾ ಇತ್ತು. ಬಟ್ ಕೋರ್ಟು ಈಗ ಮುಖ್ಯ ಒಂದು ಪರೀಕ್ಷೆ ಏನು ಪ್ರೊಸೆಸ್ಗಳಿದೆ, ಪ್ರಕ್ರಿಯೆಗಳು ಏನೇನಿದೆ, ಉತ್ತರ ಪತ್ರಿಕೆಯ ಮೌಲ್ಯಮಾಪನ ಆಗಿರ್ಬೋದು ಮತ್ತಿತರ ವಿಷಯಗಳನ್ನ ಕಂಟಿನ್ಯೂ ಮಾಡೋದಕ್ಕೆ KPSC ಅವಕಾಶವನ್ನು ಕೊಟ್ಟಿದೆ. KPSC but stop ಮಾಡಿತ್ತು. ಯಾಕೆ ಅಂತಂದ್ರೆ ಯಾವ ಒಂದು ವಿಷಯದಲ್ಲಾದ್ರೂ ಕೂಡ ನಮಗೆ ವ್ಯತಿರಿಕ್ತವಾದಂತ ಏನಾದ್ರೂ ಬೆಳವಣಿಗೆ ಆಗಬಹುದು ನ್ಯಾಯಾಲಯದಿಂದ ಅಥವಾ ತೀರ್ಪಿನ ವಿಚಾರದಲ್ಲಿ ಅನ್ನೋ ಒಂದು ಭಯದಿಂದ ಅವರು ಸ್ಟಾಪ್ ಮಾಡಿದ್ರು. ಬಟ್ ಅದಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಬಟ್ ಒಂದಕ್ಕೆ ಇಲ್ಲಿ ಸ್ಟಾಪ್ ಮಾಡಿರುವಂತದ್ದು, ಯಾವುದಕ್ಕೆ ಸ್ಟೇ ಮಾಡಿರುವಂತದ್ದು, ಮುಖ್ಯ ಪರೀಕ್ಷೆಯ ಫಲಿತಾಂಶವನ್ನ ಅಂತಿಮ ತೀರ್ಪಿನವರೆಗೂ ಕಾಯ್ದಿರಿಸಲಾಗಿದೆ. ಅಂದ್ರೆ ಈ ಮಧು ಪ್ರಕರಣ ಏನಿದೆ ಇದು ಅಂತಿಮ ಆಗೋವರೆಗೂ ಯಾವುದೇ ರೀತಿಯಾದಂತ ಫಲಿತಾಂಶವನ್ನ ಅಂದ್ರೆ ಮುಖ್ಯ ಪರೀಕ್ಷೆಯ ರಿಸಲ್ಟ್ ಅನ್ನ ಬಿಡುವಂತೆ ಇಲ್ಲ ಅಂತ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಸೊ ತುಂಬಾ ಜನ ಏನ್ ಮಾಡ್ಬಿಡ್ತೀರಾ ಅಂತಂದ್ರೆ ಈ ಕೇಸ್ ವಿಚಾರದಲ್ಲಿ ನೀವೇ ಪ್ರಿಡಿಕ್ಟ್ ಮಾಡ್ಕೊಂಡ್ಬಿಡೋದು, ಅಂದ್ರೆ ಮುಂಚೆನೆ ಹಿಂಗ ಆಗ್ಬಿಡ್ಬೋದೇನೋ. ಅಂದ್ರೆ ಈಗ ಆಲ್ರೆಡಿ ಡಿಸ್ಕಷನ್ ನೋಡ್ತಾ ಇದ್ದೆ ನಾನು, ಯಾರು ಸಪೋರ್ಟ್ ಮಾಡಕ್ ಹೋಗ್ಬೇಡಿ, ಇದು ಸರ್ಕಾರದ ಪರ ಆಗ್ಬಿಡುತ್ತೆ. ಸರ್ಕಾರದ ಪರ ಆಗುವಾಗಿದ್ರೆ KAT ಅಲ್ಲಿ ಆಗ್ತಾ ಇತ್ತು. KAT ಅಲ್ಲಿ ಕಷ್ಟಪಟ್ಟು ಅವ್ರು ಆ ಜಡ್ಜ್ಮೆಂಟ್ ತೆಗೆದುಕೊಂಡು ಬಂದು ಹೋರಾಟ ಮಾಡ್ತಾ ಇದ್ದಾರೆ. ಈವೆನ್ ಸಪೋರ್ಟ್ ಮಾಡೋ ಹಾಗಿದ್ರೆ ಜೆನ್ಯೂನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವರು ಇಂಪ್ಲೀಡ್ ಕೂಡ ಆಗಿದ್ದಾರೆ, ಅದೆಲ್ಲ ಒಂದ್ ಕಡೆ. ಬಟ್ ಕೇಸ್ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಏನು ಕೂಡ ಅಂತಿಮವಾದಂತ ಕನ್ಕ್ಲೂಷನ್ ನಮ್ಗೆ ಯಾರಿಗೂ ಕೂಡ ಸಿಕ್ಕಿಲ್ಲ, ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯಾದಂತ ಖಚಿತತೆ ಇಲ್ಲ. ಈವನ್ ಕೇಸ್ ಗೆಲ್ಲುತ್ತೆ ಅಂತ ಅವ್ನು ಹೇಳಕ್ಕಾಗಲ್ಲ, ಸೋಲುತ್ತೆ ಅಂತ ಹೇಳಕ್ಕಾಗಲ್ಲ. Because hearing ಇನ್ನೂ ಬಾಕಿ ಇದೆ. ಒಂದೇ ವಿಚಾರಣೆಯಲ್ಲಿ, ಎರಡು ವಿಚಾರಣೆಯಲ್ಲಿ ಹಿಂಗೆ ಆಗ್ಬಿಡುತ್ತೆ ಕೇಸ್, ನಾವು ಸೋತು ಹೋಗ್ಬಿಡ್ತೀವಿ ಅನ್ನೋ ಒಂದು ವಿಷಯವನ್ನ ಯಾವತ್ತೂ ಕೂಡ ನಾವು ಮನದಲ್ಲಿ ಇಟ್ಕೊಳಕ್ ಹೋಗ್ಬಾರ್ದು. ಹಂಗಿದ್ರೆ ಅಭ್ಯರ್ಥಿಯ ಪರ ಹೋರಾಟ ಮಾಡಿದಂತ ವಕೀಲರು ವೀಕ್ ಅಂತ ಕೂಡ ಹೇಳಕ್ಕಾಗಲ್ಲ, ಅವ್ರಿಗೂ ಕೂಡ ಸಮಯಾವಕಾಶ ಬೇಕು. ಅಂಡ್ KPSCಯ ಪರ ವಕೀಲರು ಕೂಡ ಪ್ರಥಮ ಬಾರಿ ಈ ಹಿಂದೆ ವಿಚಾರಣೆ ಬಂದಾಗ ಅವ್ರು ಡೇಟ್ ಕೇಳಿದ್ದಂಥದ್ದು. ಸೊ ಯಾಕೆ ಡೇಟ್ ಕೇಳಿದ್ರು ಅವ್ರಿಗೂ ಕೂಡ ಗೊತ್ತಿತ್ತು, ಎವಿಡೆನ್ಸ್ ಅಂಡ್ ಪೂರಕ ಸಂಬಂಧಪಟ್ಟ ಹಾಗೆ ನಾವು ಇನ್ನೂ ವಿಚಾರಣೆಗೆ ತಯಾರಿಲ್ಲ ಅಂತ. ಸೊ ಅದಕ್ಕೆ ಈ ವಿಚಾರಣೆಯಲ್ಲಿ ಈ ರೀತಿಯಾದಂತ ಒಂದು ಬೆಳವಣಿಗೆ ಆಗಿರುವಂಥದ್ದು. ಅಂಡ್ ಅಗೇನ್ ನೆಕ್ಸ್ಟ್ ಡೇಟ್ ಬಗ್ಗೆ ಮಾಹಿತಿ ಸಿಗುತ್ತೆ ಸದ್ಯದಲ್ಲೇ. ಏನೇ ಆಗಲಿ, ಒಟ್ಟಿನಲ್ಲಿ KAS ಪರೀಕ್ಷೆ ವಿಚಾರದಲ್ಲಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆ ದೋಷದಿಂದ ಕೂಡ ಅನ್ಯಾಯ ಆಗಿತ್ತು. ಅಂಡ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಕೂಡ ತುಂಬಾ ಜನ ಹೋರಾಟ ಮಾಡಿದ್ರು. ಅಂಡ್ ಎಲ್ಲ ಹೋರಾಟಗಳಿಗೂ ಕೂಡ ಯಾವುದೇ ರೀತಿ ಸರ್ಕಾರ ಮತ್ತು KPSC ಸ್ಪಂದನೆ ಮಾಡಲೇ ಇಲ್ಲ. ಬಟ್ ಫೈನಲಿ ಇದಕ್ಕೆ ಸ್ಪಂದನೆ ಮಾಡುವಂತ ಪರಿಸ್ಥಿತಿ ಬಂದು ಒದಗಿದೆ. ಈವನ್ ನಾಳೆ ಕೋರ್ಟಲ್ಲಿ 56% ರಿಸರ್ವೇಶನ್ ವಿಚಾರಕ್ಕಾಗಿ ಏನಾದರೂ ಆರ್ಡರ್ ಬಂತು, ಅಭ್ಯರ್ಥಿ ಪರನೇ ಅಗೇನ್ ಈಗ ಹೆಂಗ್ ಬಂದಿದೆ KAT ಅದೇ ಆದೇಶ ಬಂದ್ರೆ ಖಂಡಿತವಾಗಿ KPSCಗೆ ಒಂದು ದೊಡ್ಡ ಮಟ್ಟದ ಪಾಠ ಆಗಿ ಆಗುತ್ತೆ. Because ಪ್ರತಿಯೊಂದನ್ನ ಕೂಡ ನೀವು ಒಂದು ನಿಯಮ ರೀತಿ ನೀತಿಗಳನ್ನ ಪಾಲಿಸೋದಿಲ್ಲ ಎಲ್ಲ ವಿಷಯದಲ್ಲೂ ಅಷ್ಟೇ. ನೋಡಿ, ಈಗ PDOದು ಆಯೋಗದ ಅನುಮೋದನೆಗೆ ಸಲ್ಲಿಕೆಯಾಗಿ ಎಷ್ಟು ದಿನ ಆಯ್ತು? ಲಿಸ್ಟ್ ಬಿಡೋದಕ್ಕೆ ಅಂತ ಒಂದು ಟೈಮ್ ಇರಬೇಕು, ಒಂದು ಟೈಮ್ ಪೀರಿಯಡ್ ಅನ್ನ ಸೆಟ್ ಮಾಡ್ಬೇಕು ನೀವು. ಫಲಿತಾಂಶಕ್ಕೆ ಇಷ್ಟು ದಿನ, ಪರೀಕ್ಷೆ ಆದ್ಮೇಲೆ ಈ ಉತ್ತರಕ್ಕೆ ಇಷ್ಟು ದಿನ, ಆ ಯಾವ ಪ್ರೊಸೆಸ್ KPSC ಇಲ್ಲ. ಎಲ್ಲದಕ್ಕೂ ಕೂಡ ರೂಲ್ಸ್ ಬ್ರೇಕ್ ಅಲ್ಲಿ. ಈವನ್ KPSCಗೆ ನೇಮಕ ಆಗಿರೋ ಅಧ್ಯಕ್ಷರು ಕೂಡ ರೂಲ್ಸ್ ಬ್ರೇಕ್ ಮಾಡಿ ಬಂದವರೆ, ಅದು ನಿಮ್ಗೆ ಗೊತ್ತಿದೆ, ನಾನು ಹಲವಾರು ಬಾರಿ ಅದ್ರ ಬಗ್ಗೆ ಹೇಳಿದ್ದೀನಿ. ಅಂಡ್ ಪ್ರತಿಯೊಂದು ಕೂಡ ಅಲ್ಲಿ ರೂಲ್ಸ್ಗೆ ಬೆಲೆನೇ ಇಲ್ಲ. ಬಟ್ ಅವ್ರು ನಡೆಸೋ ಪರೀಕ್ಷೆಗೆ ಮಾತ್ರ ರೂಲ್ಸ್ ಹಾಕ್ತಾರೆ. ಇದು ಯಾವ ರೀತಿಯಾದಂತ ನ್ಯಾಯ ಅಂತ ಗೊತ್ತಿಲ್ಲ. ಇದನ್ನು ಕೂಡ ಕೋರ್ಟಲ್ಲಿ ಕ್ವಶನ್ ಮಾಡ್ಬೋದು, ನಾವು ಮಾಡ್ಲೇಬೇಕು. ಅಂಡ್ ಪ್ರತಿಯೊಂದಕ್ಕೂ ಕೂಡ ಗೊಂದಲಗಳು, ಪರೀಕ್ಷಾ ಕೇಂದ್ರಗಳ ಗೊಂದಲ, ಉತ್ತರ ಪತ್ರಿಕೆಯಲ್ಲಿ ಗೊಂದಲ, ಪ್ರಶ್ನೆ ಪತ್ರಿಕೆಯಲ್ಲಿ ಗೊಂದಲ, ಅಂಡ್ ಪರೀಕ್ಷೆ ಆದ್ಮೇಲೆ ರಿಸಲ್ಟ್ ಬಿಡೋದಕ್ಕೂ ಗೊಂದಲ, ಅಂಡ್ ರಿಸಲ್ಟ್ ಬಿಟ್ರೆ ಆಯ್ಕೆ ಪಟ್ಟಿಯಲ್ಲೂ ಕೂಡ ದೊಡ್ಡ ಮಟ್ಟದ ಗೊಂದಲ. ಇದೇ KPSCಯ ಮೂಲ ಧ್ಯೇಯ ಆಗಿ ಹೋಗ್ಬಿಟ್ಟಿದೆ. ಯಾವತ್ತೂ ಕೂಡ ಅವರು ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತಾ ಇದ್ದಂಗೆ ಕಾಣ್ತಾ ಇಲ್ಲ. ಈ ವಿಷಯದಲ್ಲೂ ಕೂಡ ಹಂಗೆ ಇದೆ. ನೋಡೋಣ, ಈ KAS ಪ್ರಕ್ರಿಯೆ, court case ವಿಚಾರ ಮುಗಿಯೋವರೆಗೂ ಅಂತಿಮ ಫಲಿತಾಂಶವನ್ನ, ಫೈನಲ್ ರಿಸಲ್ಟ್ ಅನ್ನ, ಮೇನ್ಸ್ ರಿಸಲ್ಟ್ ಅನ್ನ ಬಿಡುವಂತಿಲ್ಲ. ಸೊ ಯಾರೆಲ್ಲ ಮೇನ್ಸ್ ರಿಸಲ್ಟ್ ಕಾಯ್ತಾ ಇದ್ದೀರಾ ಅವ್ರಿಗೊಂದು ರೀತಿ ಬ್ಯಾಡ್ ನ್ಯೂಸ್, because court ಅದೇ ರೀತಿಯಾದಂತ ಒಂದು ಸೂಚನೆಯನ್ನ ನೀಡಿದ. ಸೊ ಫರ್ದರ್ ಏನಾದರೂ ಡೆವಲಪ್ಮೆಂಟ್ಸ್ ಅಂಡ್ ಏನೇ ವಿಷಯ ಇದ್ರೂ ಕೂಡ ತಿಳಿಸ್ತೀನಿ. ಆಲ್ವೇಸ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.